ಎಲ್ಲ ಯೋಜನೆಗಳನ್ನ ಸರ್ಕಾರಕ್ಕೆ ಪ್ರೆಸೆಂಟ್ ಮಾಡಿ ಅವೆಲ್ಲವನ್ನು ಕೂಡ ಅನುಷ್ಠಾನಗೊಳಿಸ್ತೇನೆ ಅನ್ನೋಂಥದ್ದು ತಮಗೆ ಎಲ್ಲ ಪ್ರಣಾಳಿಕೆ ಮುಖಾಂತರ ಇರ್ಬೋದು, ಭಾಷಣಗಳಲ್ಲಿರ್ಬೋದು, ಅದ್ದೂರಿ ಭಾಷಣಗಳನ್ನ ಮಾಡಿ, ಅಬ್ಬರದ ಭಾಷಣಗಳನ್ನ ಮಾಡಿ ತಮಗೆಲ್ಲರೂ ಕೂಡ ಹೇಳಿದ್ದಾರೆ. ಯಾವ ಕೆಲಸವನ್ನು ಅವರು ಪೂರ್ಣ ಮಾಡಿದ್ದಾರೆ ಅನ್ನೋದು ನನಗಂತೂ ಗೊತ್ತಾಗಿಲ್ಲ. ಅದೇನಾದ್ರು ತಮಗೇನಾದ್ರು ಗೊತ್ತಾಗಿದ್ರೆ ಹೇಳ್ಬೇಕು. ಕೆಲಸ ಮಾಡಿದ್ದಾರೆ ಯಾವ ಸಣ್ಣ ಪುಟ್ಟ. ಮೊದಲನೇ ಆದ್ಯತೆ NPS ಹೋಗಲಾಡಿಸಿ OPS ನ ತರುವಂಥದ್ದಕ್ಕೆ ಅವರು ಯಾವತ್ತಾದ್ರು ಸರ್ಕಾರದ ಮಟ್ಟದಲ್ಲಿ ಸರಿಯಾದ ರೀತಿಯಲ್ಲಿ ಮೀಟಿಂಗ್ ಮಾಡಿ ಪ್ರೆಸೆಂಟೇಷನ್ ಕೂಡ ಮಾಡಿಲ್ಲ ಅನ್ನೋಂಥದ್ದು ಕೂಡ ನನ್ನ ಇದು. ಆದರೆ ಆ NPS ಹೋಗಲಾಡಿಸಿ OPS ತರುವಂಥ ವಿಚಾರದಲ್ಲಿ ಯಾವತ್ತೂ ಕೂಡ ಅವರು ಹೋರಾಟನೂ ಕೂಡ ಮಾಡಲೇ ಇಲ್ಲ. ಬೀದಿಗಿಳಿದಾದ್ರು ಹೋರಾಟ ಮಾಡಬಹುದಾಯಿತು. ಈ ಏಳನೇ ವೇತನ ಆಯೋಗಕ್ಕೆ ಕರೆ ಕೊಟ್ರಲ್ಲ, ಆ ಸಂದರ್ಭದಲ್ಲಿ ಅದನ್ನು ಕೂಡ ಒಟ್ಟಿಗೆ ಇಟ್ಕೊಂಡು ಹೋರಾಟ ಮಾಡಿದ್ರೆ ಅಟ್ಲೀಸ್ಟ್ ಸರ್ಕಾರಕ್ಕೆ ಒಂದು ಬಲವಾದ ಒಂದು ಇದನ್ನ ಮಾಡಬಹುದಾಯಿತು.